ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಒಂಬತ್ತು ಕಾಂಗ್ರೆಸ್ ಸಂಸದರ ಪೈಕಿ ಇಬ್ಬರು ಸಂಸದರ ಅನರ್ಹತೆಯನ್ನು ಕೋರಿ ಈಗಾಗಲೇ ಹೈಕೋರ್ಟ್ನಲ್ಲಿ ಇಬ್ಬರು ಪ್ರತ್ಯೇಕ ಅರ್ಜಿದಾರರು ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅನ್ನೋ ಒಂದು ವಿವರವನ್ನು ನಾನು ಈಗಾಗಲೇ ಹಿಂದೆ ನಿಮಗೆ ಕೊಟ್ಟಿದ್ದೆ. ಇದೀಗ ಹಾಸನದ ಸಂಸದ ಪ್ರ ಶ್ರೇಯಸ್ ಪಟೇಲ್ ಅವರ ವಿರುದ್ಧ ಮತ್ತೊಮ್ಮೆ ಖ್ಯಾತ ವಕೀಲ devarajegowda ಚುನಾವಣಾ ಆಯೋಗ ಹಾಗೂ ಹೈಕೋರ್ಟ್ಗೆ ಎರಡು ಪ್ರತ್ಯೇಕ ಅರ್ಜಿಗಳನ್ನು ಸಲ್ಲಿಸ ಸಲ್ಲಿಸೋದ್ರ ಮೂಲಕ ಈ ಶ್ರೇಯಸ್ ಪಟೇಲ್ ಅವರ ಸಂಸತ್ ಸದಸ್ಯತ್ವ ಸ್ಥಾನವನ್ನು ಅನರ್ಹಗೊಳಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನಿಟ್ಟು ಇದೀಗ ಹೈಕೋರ್ಟ್ನ ಮೆಟ್ಟಿಲನ್ನು ಹತ್ತಿದ್ದು ಶ್ರೇಯಸ್ ಪಟೇಲ್ ಅವರಿಗೆ ಒಂದು ರೀತಿ ಅನರ್ಹತೆಯ ಭೀತಿ ಎದುರಾಗಿದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲೋದಕ್ಕೋಸ್ಕರ ಅನೇಕ ಚುನಾವಣಾ ಅಕ್ರಮಗಳನ್ನು ಈ ಶ್ರೇಯಸ್ ಪಟೇಲ್ ಎಸಗಿದ್ದಾರೆ ಅನ್ನೋ ಒಂದು ಪ್ರಮುಖ ಆರೋಪವನ್ನು ಮಾಡಿ ಇದೀಗ devarajegowda ಶ್ರೇಯಸ್ ಪಟೇಲ್ ಅವರ ವಿರುದ್ಧ ರಾಜ್ಯದ ಉಚ್ಚ ನ್ಯಾಯಾಲಯ ಹಾಗೂ ಬಾ ರಾಷ್ಟ್ರ ಬಾ ದೇಶದ ಒಂದು ಚುನಾವಣಾ ಆಯೋಗಕ್ಕೆ ಎರಡು ಪ್ರತ್ಯೇಕ ಅರ್ಜಿಗಳನ್ನು ಸಲ್ಲಿಸೋದ್ರ ಮೂಲಕ ಇದೀಗ ಶ್ರೇಯಸ್ ಪಟೇಲ್ ಅವರನ್ನ ಸಂಸತ್ ಸದಸ್ಯತ್ವ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅನ್ನುವ ಪ್ರಮುಖ ಬೇಡಿಕೆಯನ್ನ ಇಟ್ಟು ಇದೀಗ ಶ್ರೇಯಸ್ ಪಟೇಲ್ ಅವರಿಗೆ ಬಹುದೊಡ್ಡ ತಲೆನೋವನ್ನು ತಂದಿಟ್ಟಿದ್ದಾರೆ ಅಂತಕ್ಕಂಥ ಒಂದು ಅಂಶಗಳು ಕೇಳಿ ಬರ್ತಾ ಇದ್ದಾವೆ. ಶ್ರೇಯಸ್ ಪಟೇಲ್ ಚುನಾವಣೆಗೆ ಸಂಬಂಧಪಟ್ಟಂತೆ ಅತ್ಯಂತ ಪ್ರಮುಖವಾದ ಮೂರು ಮಹಾಪ್ರಮಾದಗಳನ್ನು ಎಸಗಿದರೆ ಈ ಮೂರು ಪ್ರಮಾದಗಳು ಇವರು ಸಂಸತ್ ಸದಸ್ಯತ್ವ ಸ್ಥಾನ ಅನರ್ಹತೆಗೆ ಅತ್ಯಂತ ಅರ್ಹವಾಗಿರ್ತಕ್ಕಂಥ ಅಪರಾಧಗಳಾಗಿದ್ದಾವೆ ಎನ್ನುವ ಒಂದು ಅಂಶವನ್ನು ಮುಂದಿಟ್ಕೊಂಡು ಇದೀಗ ಹೈಕೋರ್ಟ್ನ ವಕೀಲರಾಗಿರ್ತಕ್ಕಂಥ ಹಾಗೂ ಕಳೆದ ಬಾರಿಯ ಹೊಳೆ ನರಸೀಪುರದ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯೂ ಆಗಿದ್ದಂತಹ devarajegowda ಅವರು ಇದೀಗ ಹೈಕೋರ್ಟ್ಗೆ ಹಾಗೂ ರಾಜ್ಯ ದೇಶದ ಚುನಾವಣಾ ಆಯೋಗಕ್ಕೆ ಎರಡು ಪ್ರಮುಖ ಅರ್ಜಿಗಳನ್ನು ಸಲ್ಲಿಸಿದ್ದು, ಈ ಅರ್ಜಿಗಳ ವಿಚಾರಣೆ ನಿನ್ನೆ ತಾನೇ ಈ ಹೈಕೋರ್ಟ್ನಲ್ಲಿ ನಡೆದಿದ್ದು, ಸೆಪ್ಟೆಂಬರ್ ಮೂವತ್ತಕ್ಕೆ ಖುದ್ದು ಅಥವಾ ತನ್ನ ವಕೀಲರ ಮೂಲಕ ಹಾಜರಾಗಬೇಕು ಅನ್ನುವಂಥ ಒಂದು ಸೂಚನೆಯನ್ನು hicourt ಇದೀಗ ಶ್ರೇಯಸ್ ಪಟೇಲ್ ಅವರಿಗೆ ಕೊಟ್ಟಿದೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ devarajegowda ಅವರ ಪ್ರಕಾರ ಈ ಶ್ರೇಯಸ್ ಪಟೇಲ್ ಎಸಗಿರ್ತಕ್ಕಂಥ ಆ ಮೂರು ಪ್ರಮಾ ಮಹಾಪ್ರಮಾದಗಳಾದ್ರೂ ಏನು, ಈ ಈ ಮೂರು ಮಹಾಪ್ರಮಾದಗಳ ಒಂದು ಕಾರಣಕ್ಕೆ ನಿಜಕ್ಕೂ ಕೂಡ ಶ್ರೇಯಸ್ ಪಟೇಲ್ ಅವರ ಒಂದು ಸಂಸತ್ ಸದಸ್ಯತ್ವ ಸ್ಥಾನ ಅನರ್ಹವಾಗುತ್ತಾ ಅನ್ನೋದನ್ನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಇದೀಗ ಖ್ಯಾತ ವಕೀಲ devarajegowda ಹಾಸನದ ಸಂಸದರ ವಿರುದ್ಧ ಒಂದು ಅನರ್ಹತೆಗೆ ಕೋರಿ ರಾಜ್ಯದ hicourt ಹಾಗೂ ರಾಷ್ಟ್ರೀಯ ಚುನಾವಣಾ ಆಯೋಗಕ್ಕೆ ಎರಡು ಪ್ರತ್ಯೇಕ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಈ ಅರ್ಜಿಗಳಲ್ಲಿ ಶ್ರೇಯಸ್ ಪಟೇಲ್ ಪ್ರಮುಖವಾಗಿ ಮೂರು ಪ್ರಮುಖ ಪ್ರಮಾದಗಳನ್ನು ಚುನಾವಣಾ ಆಯೋಗಕ್ಕೆ farm twenty six ಅನ್ನು ಸಲ್ಲಿಸುವ ಸಮಯದಲ್ಲಿ ಬಹುದೊಡ್ಡ ಅಪರಾಧವನ್ನು ಎಸಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದು, ಆ ಮೂರು ಅಂಶಗಳನ್ನು ಕೂಡ ನಾನೀಗ ಒಂದೊಂದಾಗಿ ಹೇಳ್ಕೊಳ್ತಾ ಹೋಗ್ತೀನಿ. ಆ ಮೂರು ಅಂಶಗಳ ಕಾರಣಕ್ಕೆ ಇದೀಗ ಅವರ ಸಂಸತ್ ಸದಸ್ಯತ್ವ ಸ್ಥಾನವನ್ನ ಅನರ್ಹಗೊಳಿಸಬೇಕು ಅನ್ನುವ ಬೇಡಿಕೆಯನ್ನ ಇದೀಗ devarajegowda ಅವರು ಮಾಡ್ತಾ ಇದ್ದಾರೆ. ಈ ಮೂರು ಪ್ರಮಾದಗಳ ಪೈಕಿ ಮೊದಲನೇ ಪ್ರಮಾದ ಬಹುದೊಡ್ಡ ತಪ್ಪು ಏನಂದ್ರೆ, farm twenty six ಅನ್ನ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಚುನಾವಣಾ ಆಯೋಗಕ್ಕೆ ಅಫಿಡವಿಟ್ ಅನ್ನ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಆಸ್ತಿಯ ಮೌಲ್ಯವನ್ನ shreyaspatel ಅವರು ಬಚ್ಚಿಟ್ಟಿದ್ದಾರೆ ಅಂತಕ್ಕಂಥ ಪ್ರಮುಖ ಆರೋಪವನ್ನ devarajegowda ಅವರು ಮಾಡ್ತಿದ್ದಾರೆ. ಕೇವಲ ಹತ್ತು ಸಾವಿರದ ಏಳ್ನೂರ ಅರವತ್ತು ಅಡಿ ಜಾಗವನ್ನ ತೋರಿಸಿ ಅದರ ಮೌಲ್ಯ ಮೂವತ್ತೆರಡು ಕೋಟಿಗಳಷ್ಟು ಆಗುತ್ತೆ ಅಂತಕ್ಕಂಥ ಘೋಷಣೆಯನ್ನ ತಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ಈ shreyaspatel ಅವರು ಮಾಡಿದ್ದಾರೆ ಅಂತಕ್ಕಂಥದ್ದು devarajegowda ಅವರ ಬಹುದೊಡ್ಡ ಆರೋಪ. ಆದರೆ ನಿಜಕ್ಕೂ ಕೂಡ shreyaspatel ಅವರ ಜಾಗ ಇರ್ತಕ್ಕಂಥದ್ದು ನಲವತ್ತೈದು ಸಾವಿರದ ಆರುನೂರು ಅಡಿಗಳಷ್ಟು ಅಂತಕ್ಕಂಥ ಒಂದು ಪ್ರಮುಖ ದಾಖಲೆಯನ್ನ ಇದೀಗ devarajegowda ಬಿಡುಗಡೆ ಮಾಡಿದ್ದು, ಈ ನಲವತ್ತೈದು ಸಾವಿರದ ಆರುನೂರು ಅಡಿಗಳ ಒಂದು ಸೈಟ್ನ ಮೌಲ್ಯ ನೂರ ಮೂವತ್ತೈದು ಕೋಟಿ ರೂಪಾಯಿಗಳಾಗುತ್ತೆ ಅಂತಕ್ಕಂಥ ಒಂದು ಪ್ರಮುಖ ಅಂಕಿಅಂಶಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ಮೂಲಕ ಸುಮಾರು ನೂರ ಮೂವತ್ತು ನೂರ ಮೂರು ಕೋಟಿಗೂ ಎಷ್ಟು ಹೆಚ್ಚು ಆಸ್ತಿಯ ಮೌಲ್ಯವನ್ನ shreyaspatel ತನ್ನ ಚುನಾವಣಾ ಒಂದು ಅಫಿಡವಿಟ್ನಲ್ಲಿ ಮುಚ್ಚಿಟ್ಟಿದ್ದಾರೆ ಅಂತಕ್ಕಂಥ ಪ್ರಥಮ ಒಂದು ಬಹುದೊಡ್ಡ ಆರೋಪವನ್ನ shreyaspatel ಅವರ ವಿರುದ್ಧ ಇದೀಗ devarajegowda ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ shreyaspatel ಮಾಡಿರ್ತಕ್ಕಂಥ ಪ್ರಮುಖ ಎರಡನೇ ಒಂದು ಬಹುದೊಡ್ಡ ತಪ್ಪು ಏನಂದ್ರೆ, ಚುನಾವಣಾ ಮುಗಿದ ನಂತರ ಖರ್ಚು ವೆಚ್ಚವನ್ನ ಚುನಾವಣಾ ಆಯೋಗಕ್ಕೆ ಪ್ರತಿಯೊಬ್ಬ ಅಭ್ಯರ್ಥಿ ಸಲ್ಲಿಸಬೇಕಾಗತ್ತೆ. ಆ ಒಂದು ಚುನಾವಣಾ ಖರ್ಚಿನ ಖರ್ಚು ವೆಚ್ಚವನ್ನ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಚುನಾವಣಾ ಆಯೋಗ ನಿಗದಿಪಡಿಸಿರತಕ್ಕಂಥ ಒಂದು ಖರ್ಚು ವೆಚ್ಚದ ಮೊತ್ತಕ್ಕಿಂತ ಇಪ್ಪತ್ತೊಂದು ಲಕ್ಷ ಹೆಚ್ಚು ಮೊತ್ತದ ಒಂದು ಖರ್ಚು ವೆಚ್ಚದ ಲೆಕ್ಕವನ್ನ ಈ ತನ್ನ ವೆಬ್ಸೈಟ್ನಲ್ಲಿ shreyaspatel ಅವರು ಬಿಡುಗಡೆ ಮಾಡಿದ್ರು. ಅದಾದ ನಂತರ ಆಗಿನ ಚುನಾವಣಾ ಅಧಿಕಾರಿಯಾಗಿದ್ದಂತಹ ಜಿಲ್ಲಾಧಿಕಾರಿಗಳು ಈ shreyaspatel ಅವರ ಪರವಾಗಿ ಕೆಲಸವನ್ನ ಮಾಡಿ ಆ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಆಗಿದ್ದಂತಹ ವಿಡಿಯೋವನ್ನ, ಆ ಅಂಕಿಅಂಶಗಳನ್ನ ಡಿಲೀಟ್ ಮಾಡಿಸಿ ಆ ಇಪ್ಪತ್ತೊಂದು ಲಕ್ಷ ರೂಪಾಯಿಗಳ ಹೆಚ್ಚುವರಿ ವೆಚ್ಚವನ್ನ ಏನು ಅದನ್ನ ಸರಿದೂಗಿಸಿ ಮತ್ತೊಮ್ಮೆ ಅಫಿಡವಿಟ್ನನ್ನ ಸಲ್ಲಿಸಿದ್ದಾರೆ ಅಂತಕ್ಕಂಥ ಒಂದು ಪ್ರಮುಖ ಅಂಕಿ ಸಂಖ್ಯೆಗಳನ್ನ ಇದೀಗ devarajegowda ಅವರು ಕೊಟ್ಟಿದ್ದು, ಇದು ಕೂಡ ಈ shreyaspatel ಮಾಡಿರ್ತಕ್ಕಂಥ ಬಹುದೊಡ್ಡ ಅಪರಾಧ ಅಂತಕ್ಕಂಥದ್ದು devarajegowda ಅವರ ವಾದ. ಈ ಚುನಾವಣೆ ಆಯೋಗ ಸಂಸತ್ ಸದಸ್ಯರಿಗೆ ನಿಗದಿಪಡಿಸಿರ್ತಕ್ಕಂಥ ವೆಚ್ಚಕ್ಕಿಂತ ಒಂದೇ ಒಂದು ರೂಪಾಯಿ ಹೆಚ್ಚಿಗೆ ವೆಚ್ಚವನ್ನ ಮಾಡಿದ್ರು, ಆ ಅಭ್ಯರ್ಥಿ ಮಾಡಿದ್ರು ಕೂಡ ಅವರು ಒಂದು ವೇಳೆ ಸಂಸತ್ ಸದಸ್ಯರಾಗಿ ಆಯ್ಕೆಯಾಗಿದ್ರೆ ಅವರ ಸದಸ್ಯತ್ವವನ್ನು ರದ್ದುಗೊಳಿಸ್ತಕ್ಕಂಥ ಸಂಪೂರ್ಣ ಅಧಿಕಾರ ಚುನಾವಣಾ ಆಯೋಗಕ್ಕಿರುತ್ತೆ. ಈ ಮೂಲಕ ಚುನಾವಣಾ ಆಯೋಗ ಸುಮಾರು ಇಪ್ಪತ್ತೊಂದು ಲಕ್ಷವಷ್ಟು ಲಕ್ಷದಷ್ಟು ಹೆಚ್ಚುವರಿ ಖರ್ಚನ್ನು ತೋರಿಸಿರ್ತಕ್ಕಂಥ shreyaspatel ಅವರನ್ನ ತಕ್ಷಣ ಸಂಸತ್ ಸದಸ್ಯತ್ವ ಸ್ಥಾನದಿಂದ ಅನರ್ಹಗೊಳಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನ devarajegowda ಅವರು ಇದೀಗ ಚುನಾವಣಾ ಆಯೋಗ ಹಾಗೂ hicourt ನ ಮುಂದೆ ಇಟ್ಟಿದ್ದಾರೆ. ಅದೇ ರೀತಿ shreyaspatel ಮಾಡಿರ್ತಕ್ಕಂಥ ಮೂರನೇ ಬಹುದೊಡ್ಡ ಒಂದು ಪ್ರಮಾದವನ್ನು ಕೂಡ devarajegowda ಅವರು ಉಲ್ಲೇಖಿಸಿದ್ದು, ಸ ಈ ಏನು shreyaspatel ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ಹೊಳೆನರಸೀಪುರದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಂತಹ ಸಂದರ್ಭದಲ್ಲಿ ಘೋಷಣೆ ಮಾಡಿಕೊಂಡಿದ್ದಂತಹ ಇನ್ಕಮ್ ಟ್ಯಾಕ್ಸಿಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ hassan ಲೋಕಸಭಾ ಕ್ಷೇತ್ರದ ಸ ಒಂದು ಚುನಾವಣೆಗೆ ಸಂದರ್ಭದಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಒಂದು ಇನ್ಕಮ್ ಟ್ಯಾಕ್ಸಿಗೂ ಅಜಗಜಾಂತರ ವ್ಯತ್ಯಾಸವಿದೆ. ಈ ವ್ಯತ್ಯಾಸವೂ ಕೂಡ ಇವರು ಚುನಾವಣೆಯನ್ನ ಗೆಲ್ಲೋ ಕಾರಣಕ್ಕೆ ಮೋಸ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಮುಚ್ಚಿಟ್ಟಿದ್ದಾರೆ ಅಂತಕ್ಕಂಥ ಒಂದು ಪ್ರಮುಖ ಅಂಶವನ್ನ ದೇವರಾಜೇಗೌಡರು ಇದೀಗ ಪ್ರಸ್ತಾಪ ಮಾಡಿದ್ದು, ಈ ಎಲ್ಲಾ ಕಾರಣಗಳನ್ನ ಇಟ್ಕೊಂಡು ಅವರ ಸಂಸತ್ ಸದಸ್ಯತ್ವ ಸ್ಥಾನವನ್ನ ಅನರ್ಹಗೊಳಿಸಬೇಕು ಅಂತಕ್ಕಂಥ ಆಗ್ರಹವನ್ನ ಇದೀಗ ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಹಾಸನದ ಬಿಜೆಪಿ ಜೆಡಿಎಸ್ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ದಂತಹ ಪ್ರಜ್ವಲ್ ರೇವಣ್ಣವನವರ ರೇವಣ್ಣನವರ ರೇವಣ್ಣನವರ ವಿರುದ್ಧ ಅವರ ಇಮೇಜ್ಗೆ ಡ್ಯಾಮೇಜ್ ತರತಕ್ಕಂಥ ಒಂದು ದಾಖಲೆಗಳನ್ನ, ಪೆನ್ಡ್ರೈವ್ ಅನ್ನ ಬಿಡುಗಡೆ ಮಾಡೋದ್ರಲ್ಲೂ ಕೂಡ shreyaspatel ಅವರ ಒಂದು ಪಾತ್ರ ಅತ್ಯಂತ ಪ್ರಮುಖವಾಗಿದ್ದು, ಆ prajwalrevanna ಅವರ ಇಮೇಜ್ಗೆ ಡ್ಯಾಮೇಜ್ ಮಾಡಿ ಆ ಮೂಲಕ ಮತದಾರರ ಮನಸ್ಸನ್ನ ಗೆದ್ದು ಈ ಚುನಾವಣೆಯಲ್ಲಿ ಗೆಲ್ಲೋದ್ರ ಮೂಲಕ shreyaspatel ಬಹುದೊಡ್ಡ ಒಂದು ತಪ್ಪನ್ನ ಮಾಡಿದ್ದಾರೆ ಅಂತಕ್ಕಂಥ ಒಂದು ಅಂಶವನ್ನು ಕೂಡ devarajegowda ಅವರು ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ hicourt ನಲ್ಲಿ devarajegowda ಸಲ್ಲಿಸಿರ್ತಕ್ಕಂಥ shreyaspatel ವಿರುದ್ಧದ ಅರ್ಜಿಯನ್ನ hicourt ನಿನ್ನೆ ವಿಚಾರಣೆಗೆ ಎತ್ಕೊಂಡಿದ್ದು, ಖುದ್ದು ಅಥವಾ ಅವರ ವಕೀಲರ ಮೂಲಕ ಸೆಪ್ಟೆಂಬರ್ ಮೂವತ್ತಕ್ಕೆ ಹಾಜರಾಗಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನ ಈಗಾಗಲೇ shreyaspatel ಅವರಿಗೆ ಕೊಟ್ಟಿದೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ರೀತಿ ಮೂರ್ನಾಲ್ಕು ಪ್ರಮುಖ ಅಂಶಗಳನ್ನ ಇಟ್ಕೊಂಡು devarajegowda ಅವರು ಇದೀಗ ಸ ಹಾಸನದ ಸಂಸತ್ ಸದಸ್ಯರಾಗಿರ್ತಕ್ಕಂಥ shreyaspatel ಅವರ ಅನರ್ಹತೆಗೆ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದು, ಈ ಒಂದು ಅರ್ಜಿ hicourt ನಲ್ಲಿ ಪುರಸ್ಕೃತವಾಗಿದ್ದೇ ಆದ್ರೆ ಇನ್ನ ಮೂರ್ನಾಲ್ಕು ತಿಂಗಳಲ್ಲಿ ಬಹುತೇಕ shreyaspatel ಅವರು ತಮ್ಮ ಸಂಸತ್ ಸ್ಥಾನವನ್ನ ಕಳೆದುಕೊಳ್ತಾರೆ ಅಂತಕ್ಕಂಥ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ನಿಜಕ್ಕೂ ಕೂಡ ಚುನಾವಣಾ ಪ್ರ ಅಕ್ರಮ ಎಸಗಿರ್ತಕ್ಕಂಥ ಕಾರಣಕ್ಕೆ shreyaspatel ಅವರು ತಮ್ಮ ಸಂಸತ್ ಸದಸ್ಯ ಸ್ಥಾನವನ್ನ ಕಳೆದುಕೊಳ್ತಾರ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.